ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ರಾಘವೇಂದ್ರ ಪ್ರಜಾಕೀಯ ಮಾತಾಡ್ತಾ ಇದ್ದೀನಿ. ಪ್ರತಿನಿತ್ಯ ತಾವು ಕಟ್ಟುವಂಥ ತೆರಿಗೆಯ ಮೊತ್ತ ಎಷ್ಟು? ಪ್ರತಿ ತಿಂಗಳು, ಪ್ರತಿ ವರ್ಷ ಒಟ್ಟಾರೆ ತಾವು ಕಟ್ಟುವಂಥ ತೆರಿಗೆಯ ಮೊತ್ತ ಎಷ್ಟು? ಯಾವತ್ತಾದರೂ ತಾವಿದ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ, ಲೆಕ್ಕ ಮಾಡಿದ್ದೀರಾ? ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಪ್ಪ ಅಂತಂದರೆ, ಕಳೆದ ಬಾರಿ ನಮ್ಮ ಸರ್ಕಾರ ಬಜೆಟ್ನ ಮಂಡನೆ ಮಾಡಿತ್ತು. ಸರಿಸುಮಾರು ಮೂರುವರೆ ಲಕ್ಷ ಕೋಟಿ ಹಣ ತೆರಿಗೆ ಹಣ ಸಂಗ್ರಹವಾಗಿತ್ತು. ಅಂದರೆ ಐದು ವರ್ಷಕ್ಕೆ ಇದರ ಒಟ್ಟಾರೆ ಸರಾಸರಿ ಹದಿನೇಳುವರೆ ಲಕ್ಷ ಕೋಟಿ ಹಣ. ಈ ಹದಿನೇಳುವರೆ ಲಕ್ಷ ಕೋಟಿ ಹಣದಲ್ಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಅಂದರೆ ಪ್ರತಿ ಜಿಲ್ಲೆಗೂ ಕೂಡ ಮೂವತ್ತು ಜಿಲ್ಲೆಗೂ ಇದನ್ನು ಸರಿ ಸರಿ ಸರ ಸರಾಸರಿಯಾಗಿ ಡಿವೈಡ್ ಮಾಡಿದ್ರೆ, ಹಂಚಿದ್ರೆ ಅರವತ್ತು ಸಾವಿರ ಕೋಟಿ ಹಣ ಬರುತ್ತೆ. ಈ ಅರವತ್ತು ಸಾವಿರ ಕೋಟಿ ಹಣದಲ್ಲಿ ಒಂದು ಸಣ್ಣ ಶಾಲೆ, ಉತ್ತಮವಾದ ಹೈಟೆಕ್ ಶಾಲೆನ ಕಟ್ಟೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದರೆ ಬಡ ಮಕ್ಕಳು ಬಡವರಾಗಬೇಕು. ಒಂದು ಉತ್ತಮವಾದ ಹಾಸ್ಪಿಟ್ಲ್ ವ್ಯವಸ್ಥೆ ಕಟ್ಟೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ, ಯಾಕೆಂದರೆ ಬಡವರು ಕಾಯಿಲೆ ಬೀಳಬೇಕು. ಒಂದು ಉತ್ತಮವಾದ ರಸ್ತೆಗಳ ನಿರ್ಮಾಣ ಆಗ್ತಾ ಇಲ್ಲ, ಯಾಕೆಂದರೆ ಕಾಂಟ್ರಾಕ್ಟರ್ಗಳು ರೋಡ್ ಹಾಕೋರು ಉದ್ಧಾರ ಆಗಬೇಕು. ಹೀಗೆ ಸಾಕಷ್ಟು ಸಮಸ್ಯೆಗಳು ನಮ್ಮ ಕಣ್ಮುಂದೆ ನಡೀತಾ ಇದೆ, ಬಗೆಹರಿತಾ ಇಲ್ಲ. ರೈತರು ರೋಡಿಗೆ ಬರ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಯುವಕರು ಕೆಲಸ ಇಲ್ಲ ಅಂತ ಅಲಿತಾ ಇದ್ದಾರೆ. ಎಲ್ಲದಕ್ಕೂ ಕಾರಣ ಸಮಸ್ಯೆ ನಮ್ಮ ನಿಮ್ಮ ವೋಟಿಂಗ್ ವ್ಯವಸ್ಥೆ. ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ನಾವೆಲ್ಲರೂ ನಾಯಕರು, ನಾವ್ಯಾರು ಗುಲಾಮರಲ್ಲ. ಈ ಹದಿನೇಳುವರೆ ಲಕ್ಷ ಕೋಟಿಯ ಮಾಲೀಕರು ಪ್ರತಿಯೊಬ್ಬ ಪ್ರಜೆಗಳು, ಕರ್ನಾಟಕದ ಪ್ರಜೆಗಳು ಇದರ ಮಾಲೀಕರು. ಈ ಮಾಲೀಕತ್ವವನ್ನು ತಾವು ತೆಗೆದುಕೊಳ್ಬೇಕು ಅಂದರೆ ಪ್ರಜಾಕೀಯ ಪಕ್ಷದ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರತಿಯೊಬ್ಬರು ಜವಾಬ್ದಾರಿ ತಗೊಂಡ್ರೆ ಈ ಹದಿನೇಳುವರೆ ಲಕ್ಷ ಕೋಟಿಯ ಮಾಲೀಕರು ತಾವಾಗ್ತೀರಾ. ಇದನ್ನು ಯಾರ ಕೈ ಕೊಟ್ಟಿದ್ದೀರಾ? ಯಾರು ಇದನ್ನು ಎಂಜಾಯ್ ಮಾಡ್ತಾ ಇದ್ದಾರೆ? ಅವರ ಜೀವನ ಶೈಲಿ, ಅವರ ಜೀವನ ಮಟ್ಟ ಯಾವ ರೀತಿ ಸಾಗ್ತಾ ಇದೆ? ತಾವು ಯಾವ ರೀತಿ ಬದುಕ್ತಾ ಇದ್ದೀರಾ? ಪ್ರಶ್ನೆನೂ ನಿಮ್ಮಲ್ಲೇ ಇದೆ, ಉತ್ತರನೂ ನಿಮ್ಮಲ್ಲೇ ಇದೆ. ಜನ ಸರಿ ಇಲ್ಲ ಅಂತ ಹೇಳೋದ್ರ ಮೂಲಕ ತಾವೆಲ್ಲ ಕೆಳಗೆ ಹೋಗ್ತಾ ಇದ್ದೀರಾ, ಮೇಲೆ ಹೋಗ್ತಾ ಇದ್ದೀರಾ? ಆಯ್ಕೆ ನಿಮ್ಮದು. ವಿಚಾರಕ್ಕೆ ನನ್ನ ಮತ. ಜೈ ಪ್ರಜಾಕೀಯ, ಜೈ ಕರ್ನಾಟಕ. Thank you friends.